B Ed second semester P C six ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು ಘಟಕ ಎರಡು ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆಯಲ್ಲಿ ಇಂದಿನ ವಿಡಿಯೋದಲ್ಲಿ ಅವಧಾನದ ವಿಧಗಳು types of attention. ಇಚ್ಛಾವಧಾನ ಉದ್ದೇಶಪೂರ್ವಕವಾಗಿ ಒಂದು ಪ್ರಚೋದನೆಗೆ ಗಮನ ನೀಡುವುದನ್ನು ಇಚ್ಛಾವಧಾನ ಎನ್ನುತ್ತೇವೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ತರಗತಿಯಲ್ಲಿ ಕುಳಿತು ಪಾಠ ಕೇಳುವುದು, ನಾಯಕರ ಭಾಷಣ ಆಲಿಸುವುದು, ರೇಡಿಯೋ ಕೇಳುವುದು, ಟಿ ವಿ ನೋಡುವುದು ಇತ್ಯಾದಿ. ಪಾಠ ಕೇಳುವುದು ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ವಿದ್ಯಾರ್ಥಿ ಮತ್ತು ಶಿಕ್ಷಕರ ಆಕರ್ಷಣೆ, ವಿದ್ಯಾರ್ಥಿ ಮನಸ್ಸಿಟ್ಟು ಕೇಳುತ್ತಿದ್ದಾನೆ ಇಲ್ಲವೇ ಅದು ಗೊತ್ತಾಗೋದಿಲ್ಲ. ಸೊ ಅದು ಇಚ್ಛಾವಧಾನವೋ ಇಲ್ಲವೋ ಎಂಬ ಮಾತಾಗಿದೆ. ಅದೇ ರೀತಿಯಲ್ಲಿ ತಮ್ಮ ಇಚ್ಛೆಯಿಂದ ದೂರದರ್ಶನ ಆಗಲಿ, ಟಿ ವಿ ಆಗಲಿ, ರೇಡಿಯೋ ಆಗಲಿ ಇತ್ಯಾದಿಗಳು ಉದಾಹರಣೆಯ ಮೂಲಕ ನಾವು ತಿಳಿಯಬಹುದು. ನಿರೀಚ್ಛಾವಧಾನ ನಿರೀಚ್ಛಾವಧಾನ ಅನಿರೀಕ್ಷಿತವಾಗಿ ಒಂದು ಪ್ರಚೋದನೆ ಕಡೆ ಗಮನ ನೀಡುವುದನ್ನು ನಿರೀಚ್ಛಾವಧಾನ ಎನ್ನುತ್ತೇವೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ಪಾಠ ಕೇಳುತ್ತಿರುವಾಗ ಅಕಸ್ಮಾತ್ ಯಾರಾದರೂ ಬಾಗಿಲ ಬಳಿ ಬಂದರೆ ತಕ್ಷಣ ಆ ಕಡೆ ತಿರುಗಿ ನೋಡುವುದು, ರಾತ್ರಿ ಓದುತ್ತಿರುವಾಗ ಕರೆಂಟ್ ವಿದ್ಯುತ್ ಹೋದರೆ ತಕ್ಷಣ ಬಲ್ಬ್ ಕಡೆ ನೋಡುವುದು ಇತ್ಯಾದಿ. ಅನಿರೀಕ್ಷಿತವಾಗಿ ಅಂದರೆ ಪ್ರಚೋದನೆ, ಒಂದು ಕರೆಂಟ್ ಹೋದ ತಕ್ಷಣ ನಮ್ಮನ್ನು ನಮ್ಮ ಇಂದ್ರಿಯಗಳು ಸಂಕೇತವನ್ನು ಕೊಡುತ್ತದೆ, ವಿದ್ಯುತ್ ಹೋಗಿದೆ ಅಂತಕ್ಕಂಥ ಒಂದು ಸಂಕೇತವನ್ನು ನಮ್ಮ ಇಂದ್ರಿಯಗಳು ಕಣ್ಣಿಂದ ನಾವು ನೋಡಿದಾಗ, ಕತ್ತಲು ಕಂಡಾಗ ನಮ್ಮ ಇಂದ್ರಿಯಗಳ ಮೂಲಕ ಗೊತ್ತಾಗುತ್ತದೆ. ಸೊ ಇಂತಹ ಒಂದು ಅಕಸ್ಮಾತ್ವಾಗಿ ಇಂತಹ ಒಂದು ಕ್ರಿಯೆ ನಡೆದರೆ ಪ್ರಚೋದನೆಗೆ ಕ್ರಿಯೆ ಆಗಲೇಬೇಕು. ಅಭ್ಯಾಸವಧಾನ ದಿನನಿತ್ಯ ಮಾಡಿ ಮಾಡಿ ಅಭ್ಯಾಸವಾಗಿ ಆ ಅಭ್ಯಾಸ ಬಲದಿಂದ ಯಾಂತ್ರಿಕವಾಗಿ ಪ್ರಚೋದನೆಗಳ ಕಡೆ ಗಮನ ನೀಡುವುದನ್ನು ಅಭ್ಯಾಸವಧಾನ ಎನ್ನುತ್ತೇವೆ. ಉದಾಹರಣೆ, ಬೆಳಗ್ಗೆ ಎದ್ದ ಮೇಲೆ ಹಲ್ಲುಜ್ಜುವುದು, ಸ್ನಾನ ಮಾಡುವುದು, ಬಟ್ಟೆ ಧರಿಸುವುದು, ಕಾಲೇಜಿಗೆ ಹೋಗುವಾಗ ಪುಸ್ತಕ ತೆಗೆದುಕೊಳ್ಳುವುದು, ಬೂಟು ಅಥವಾ ಚಪ್ಪಲಿ ಧರಿಸುವುದು ಇತ್ಯಾದಿ. ಇವೆಲ್ಲವನ್ನು ದಿನನಿತ್ಯ ಮಾಡುವುದರಿಂದ ಅಭ್ಯಾಸವಾಗಿರುತ್ತದೆ. ಆಗ ಬೇರೇನನ್ನು ಯೋಚಿಸುತ್ತಾ ಯಾಂತ್ರಿಕವಾಗಿ ಅವುಗಳ ಕಡೆ ಗಮನ ನೀಡುತ್ತೇವೆ. ಸೊ ಇಲ್ಲಿ ಅಭ್ಯಾಸವಧಾನ ಅಂದರೆ ನಮಗೆ ದಿನನಿತ್ಯ ಇರತಕ್ಕಂತಹ ಒಂದು ಅಭ್ಯಾಸಗಳು. ಎದ್ದ ತಕ್ಷಣ ನಮಗೆ ಹಲ್ಲುಜ್ತಕ್ಕಂಥದ್ದು, ಬಟ್ಟೆಯನ್ನು ಧರಿಸುವುದು ಮತ್ತು ಕಾಲೇಜಿಗೆ ಶಾಲೆಗೆ ಹೋಗೋದು, ಪುಸ್ತಕ ತೆಗೆದುಕೊಳ್ಳುವುದು, ಬೂಟು ಅಥವಾ ಚಪ್ಪಲಿಯನ್ನು ಧರಿಸುವುದು ಇತ್ಯಾದಿಗಳನ್ನು ಮಾಡುವುದು ನಮ್ಮ ದಿನನಿತ್ಯದವಾಗಿರ್ತಕ್ಕಂಥ ಒಂದು ಅಭ್ಯಾಸವಧಾನ ಎಂದು ಹೇಳಬಹುದು. ಉಪಸಂಹಾರ.
ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ಶಿಕ್ಷಕನು ತರಗತಿ ಬೋಧನೆಯಲ್ಲಿ ನವೀನ ವಿಧಾನಗಳನ್ನು ಬಳಸಿಕೊಳ್ಳುವ ಮೂಲಕ ಮತ್ತು ಮಕ್ಕಳಿಗೆ ಕಲಿಕೆಯಲ್ಲಿ ಪಾಲ್ಗೊಳ್ಳಲು ಹೆಚ್ಚು ಅವಕಾಶ ನೀಡುವ ಮೂಲಕ ಅವರ ಅವಧಾನವನ್ನು ಕೇಂದ್ರೀಕರಿಸಬಹುದು. ತರಗತಿಯಲ್ಲಿ ಬೋಧನೆ ಮಾಡುತ್ತಿರುವಾಗ ತರಗತಿಯಲ್ಲಿ ಎಲ್ಲ ಮಕ್ಕಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರಬೇಕು. ಬೇರೆಡೆ ಗಮನ ಹರಿಸುವ ವಿದ್ಯಾರ್ಥಿಗಳಿಗೆ ಸೂಚನೆ ನೀಡುವ ಮೂಲಕ ಅವರ ಗಮನವನ್ನು ಪಾಠದೆಡೆಗೆ ಸೆಳೆಯಬೇಕು. ಅವಧಾನ ಅಂತಕ್ಕಂಥದ್ದು ಒಟ್ಟಿನಲ್ಲಿ ಹೇಳಬೇಕು ಅಂದರೆ ವಿದ್ಯಾರ್ಥಿಯ ಒಂದು ಆಕರ್ಷಣೆಯ ಮಟ್ಟ ಅಥವಾ ವಿದ್ಯಾರ್ಥಿ ಬೇರೆ ಕಡೆಗೆ ಹೋಗ್ತಕ್ಕಂಥ ಜ್ಞಾನವನ್ನು ತನ್ನಲ್ಲಿ ಇರ್ತಕ್ಕಂಥ ಆಕರ್ಷಣೆಯ ಮೂಲಕ ಗಮನವನ್ನು ಹರಿಸುವುದು, ಸೂಚನೆಯನ್ನು ಕೊಡ್ತಕ್ಕಂಥದ್ದನ್ನು ಅವಧಾನ. ಅವಧಾನ ಅಂತಕ್ಕಂಥ ಅರ್ಥವೇ ಕೊಡುತ್ತದೆ. ಬೇರೆಯವರಿಂದ ಗರಿಸ್ ಗ್ರಹಿಸಿಕೊಳ್ಳತಕ್ಕಂತಹ ಜ್ಞಾನವನ್ನು ನಾವು ಅವಧಾನ ಅಂದರೆ ಬೇರೆಯವರನ್ನು ತಿಳಿದುಕೊಳ್ಳುವುದಾಗಲಿ ಅಥವಾ ಬೇರೆ ಯಾವುದೇ ವಸ್ತುವನ್ನು ಗೊತ್ತಿಲ್ಲದೆ ಇರ್ತಕ್ಕಂತಹ ಮಾತನ್ನು ನಾವು ತಿಳಿಯುವುದನ್ನು ನಾವು ಅವಧಾನ. ತೃಪ್ತಿ ಪಡ್ತಕ್ಕಂಥ ಅಥವಾ ಪ್ರಾಪ್ತವನ್ನು ಮಾಡ್ತಕ್ಕಂತಹ ಜ್ಞಾನವನ್ನು ನಾವು ಅವಧಾನ ಎಂದು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಗ್ರಹಿಕೆ ಪ್ರತ್ಯಕ್ಷ ಅನುಭವದ ಅರ್ಥ, ವ್ಯಾಖ್ಯೆ, ವಿಧಗಳು. ಗ್ರಹಿಕೆ ಅಂತ ಅರ್ಥವನ್ನೇ ಕೊಡುತ್ತದೆ. ಯಾವುದೇ ವಸ್ತುವನ್ನು ನಾವು ಗ್ರಹಿಸ್ತಾ ಗ್ರಹಿಸಿಕೊಳ್ಳುವುದು, ಮಾಹಿತಿಯನ್ನು ಪಡೆದುಕೊಳ್ಳುವುದನ್ನು ನಾವು ಗ್ರಹಿಕೆ. ಸೊ ಹಾಗಾದರೆ ಪ್ರಸ್ತಾವನೆ, ಗ್ರಹಿಕೆ, ಪ್ರತ್ಯಕ್ಷ ಅನುಭವದ ಅರ್ಥ, ಗ್ರಹಿಕೆ ಪ್ರತ್ಯಕ್ಷ ಅನುಭವದ ಪರಿಕಲ್ಪನೆ, ಗ್ರಹಿಕೆ ಪ್ರತ್ಯಕ್ಷ ಅನುಭವದ ಲಕ್ಷಣಗಳು, ಗ್ರಹಿಕೆ ಪ್ರತ್ಯಕ್ಷ ಅನುಭವದ ಹಂತಗಳು, ಗ್ರಹಿಕೆ ಪ್ರತ್ಯಕ್ಷ ಅನುಭವದ ನಿರ್ಧಾರಕಗಳು, ಗ್ರಹಿಕೆ ಪ್ರತ್ಯಕ್ಷ ಅನುಭವದ ಸಂಘಟನಾ ವ್ಯವಸ್ಥೆ ನಿಯಮಗಳು, ಗ್ರಹಿಕೆ ಪ್ರತ್ಯಕ್ಷ ಅನುಭವದ ಗುಣಗಳು. ಸೊ ಗ್ರಹಿಕೆ ಪ್ರತ್ಯಕ್ಷ ಅನುಭವದ ವಿಧಗಳು, ಭ್ರಮೆ ವಿಭ್ರಮೆಗಳ ನಡುವಿನ ವ್ಯತ್ಯಾಸಗಳು. ಇಲ್ಲಿ ಗ್ರಹಿಕೆ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಮೊದಲನೇದಾಗಿ ಬೆಳಗ್ಗೆ ಎದ್ದ ಮೇಲೆ ಹಲ್ಲುಜ್ಜುವುದು, ಸ್ನಾನ ಮಾಡುವುದು, ಬಟ್ಟೆ ಧರಿಸುವುದು, ಕಾಲೇಜಿಗೆ ಹೋಗುವುದನ್ನು ಆವಾಗಲೇ ತಿಳಿದುಕೊಂಡಿದ್ದೇವೆ. ಸೊ ಈ ರೀತಿಯಾಗಿರ್ತಕ್ಕಂಥ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಗ್ರಹಿಕೆ ಮತ್ತು ಅವಧಾನದ ವಿಧಗಳನ್ನು ನಾವು ನೋಡಿದ್ದೇವೆ. ಸೊ ಮುಂದಿನ ವಿಡಿಯೋದಲ್ಲಿ ಗ್ರಹಿಕೆಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ವಿಡಿಯೋವನ್ನು ಮಾಡುತ್ತೇನೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆದರೆ, ಇಷ್ಟ ಆದರೆ ಕನ್ನಡ ಮೀಡಿಯಂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.